Suddi Udaya ಬುಲೆಟಿನ್ಗೆ ಸ್ವಾಗತ. ಇದೀಗ ವಾರ್ತೆಗಳ ವಿವರ. ಮಾಜಿ ಶಾಸಕ ಕೆ ವಸಂತ ಬಂಗೇರರು ಸತ್ಯವನ್ನು ನುಡಿಯುವ ನೇರ ನಡೆ ನುಡಿಯ ವ್ಯಕ್ತಿಯಾಗಿದ್ದರು. ಸತ್ಯ ಹೇಳಲು ಅವರು ಯಾವತ್ತೂ ಹಿಂಜರಿಯುತ್ತಿರಲಿಲ್ಲ. ಸತ್ಯವನ್ನು ನೇರವಾಗಿ ಹೇಳುವ ವಿಶೇಷ ಗುಣ ಅವರಲ್ಲಿತ್ತು. ನಾನು ಮೆಚ್ಚಿಕೊಂಡ ಶಾಸಕರಲ್ಲಿ ಬಂಗೇರರು ಒಬ್ಬರು. ಅವರು ವೈಯಕ್ತಿಕ ಕೆಲಸಕ್ಕೆ ಯಾವತ್ತೂ ಬಂದವರಲ್ಲ. ಬಹಳ ಮಂದಿ ಶಾಸಕರಾದ ಕೂಡಲೇ ಸಚಿವ ಪದವಿಗಾಗಿ ಲಾಬಿ ಮಾಡುತ್ತಾರೆ. ಆದರೆ ಐದು ಬಾರಿ ಶಾಸಕರಾದರೂ ಬಂಗೇರರು ಒಂದು ದಿನವೂ ಮಂತ್ರಿ ಮಾಡಿ ಎಂದು ಹೇಳಿದವರಲ್ಲ. ಅವರ ಸಾವಿನಿಂದ ಕರ್ನಾಟಕ ರಾಜಕೀಯಕ್ಕೆ ದೊಡ್ಡ ನಷ್ಟವಾಗಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದರು. ಅವರು ಮೇ ಇಪ್ಪತ್ತೊಂದರಂದು ಗುರುವಾಯನಕೆರೆ ಮಂಜಿಬೆಟ್ಟು ಎಫ್ಎಂ ಗಾರ್ಡನ್ ಸಭಾಭವನದಲ್ಲಿ ಮಾಜಿ ಶಾಸಕ ದಿವಂಗತ ಕೆ ವಸಂತ ಬಂಗೇರರವರ ಉತ್ತರ ಕ್ರಿಯೆಯ ಅಂಗವಾಗಿ ನಡೆದ ಶ್ರದ್ಧಾಂಜಲಿ ಸಭೆಯಲ್ಲಿ ವಸಂತ ಬಂಗೇರರಿಗೆ ನುಡಿನಮನ ಸಲ್ಲಿಸಿ ಬಂಗೇರರ ಜೊತೆಗಿನ ನೆನಪುಗಳನ್ನು ಮೆಲುಕು ಹಾಕಿದರು. ಈ ಸಂದರ್ಭ ಬೆಳ್ತಂಗಡಿ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರಾದ ಬಿಷಪ್ ಲಾರೆನ್ಸ್ ಮುಕ್ಕುಯಿ, ಸೋಲೂರು ಮಠದ ಶ್ರೀ ವಿಖ್ಯಾನಂದ ಸ್ವಾಮೀಜಿ, ಪುತ್ತೂರು ಮಾಜಿ ಶಾಸಕಿ ಶಕುಂತಲ ಶೆಟ್ಟಿ, ಹಿರಿಯರಾದ ಉಮ್ಮರ್ ಕುನ್ನಿ ಮುಸ್ಲಿಯಾರ್, ಪ್ರಾಧ್ಯಾಪಕ ಚೇತನ್ ಸೋಮೇಶ್ವರ್, ಮಾಜಿ ಸಂಸದ ಜನಾರ್ದನ ಪೂಜಾರಿ, ಶಾಸಕ ಹರೀಶ್ ಪೂಂಜಾ, ಮಾಜಿ ಸಚಿವ ಕೆ ಗಂಗಾಧರ ಗೌಡ, ಮಾಜಿ ಸಚಿವ ಅಭಯಚಂದ್ರ ಜೈನ್, ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ, ಪ್ರಮುಖರಾದ ರಾಜಶೇಖರ್ ಕೋಟ್ಯಾನ್, ಪದ್ಮರಾಜ್ ಪೂಜಾರಿ, ಸತ್ಯಜಿತ್ ಸುರತ್ಕಲ್, ರುಕ್ಮಯ ಪೂಜಾರಿ, Pitambara Heraje, Prabhakar Bangera, J R Lobo, Ichila Sundaragowda, Aravind Chokkadi, Sampath B Suvarna, doctor Prashanth Shetty, Rajashekhar Ajri, Vasanth Salian, Vedakumar, Sitarama Rai, ನಗರ ಪಂಚಾಯತ್ ಸದಸ್ಯ ಜಗದೀಶ್ ಡಿ, ಶಶಿಕಿರಣ್ ಜೈನ್, ಸಿಆರ್ ನರೇಂದ್ರ, ತೇಜೋಮಯ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಧರಣೇಂದ್ರ ಕುಮಾರ್, ಬೆಳ್ತಂಗಡಿ ಶ್ರೀ ಗುರುನಾರಾಯಣ ಸ್ವಾಮಿ ಸೇವಾ ಸಂಘದ ಅಧ್ಯಕ್ಷ ಜಯವಿಕ್ರಮ್ ಕಲ್ಲಾಪು, ಅನೂಪ್ ಬಂಗೇರ ಮದ್ದಡ್ಕ, ಬಂಗೇರ ಪತ್ನಿ ಸುಜಿತಾ ವಿ ಬಂಗೇರ, ಪುತ್ರಿಯರಾದ ಪ್ರೀತಿತಾ ಬಂಗೇರ, ವಿನುತಾ ಬಂಗೇರ, ಅಳಿಯಂದಿರಾದ ಧರ್ಮವಿಜೇತ್ ಮತ್ತು ಸಂಜೀವ ಕನೇಕಲ್, ನ್ಯಾಯವಾದಿ ಭಗೀರಥ ಜಿ, ನ್ಯಾಯವಾದಿ ಮನೋಹರ್ ಏಳಂತಿಲ, ಡಾಕ್ಟರ್ ರಾಜರಾಮ್, ತಾಲೂಕು ಹಾಗೂ ಹೊರ ತಾಲೂಕುಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ ಗಣ್ಯರು, ಬಂಗೇರರ ಅಭಿಮಾನಿಗಳು ಉಪಸ್ಥಿತರಿದ್ದರು. ಶಿಶಿಲ ಶ್ರೀ ಶಿಶಿಲೇಶ್ವರ ದೇವಸ್ಥಾನದ ವರ್ಷಾವಧಿ ಜಾತ್ರಾ ಮಹೋತ್ಸವವು ಮೇ ಹದಿಮೂರರಿಂದ ಮೇ ಇಪ್ಪತ್ತೊಂದರವರೆಗೆ ಕೆಮ್ಮಿಂಜೆ ಬ್ರಹ್ಮಶ್ರೀ ನಾಗೇಶ ತಂತ್ರಿಗಳ ನೇತೃತ್ವದಲ್ಲಿ ವಿವಿಧ ವೈದಿಕ ಕಾರ್ಯಕ್ರಮಗಳೊಂದಿಗೆ ನಡೆಯಿತು. ಮೇ ಹದಿಮೂರರಂದು ರಾತ್ರಿ ವಾಸ್ತುಬಲಿ, ವಾಸ್ತುರಾಕ್ಷೋಘ್ನ ಹೋಮ, ವಾಸ್ತುಪೂಜೆ, ಕಿಲಮರಿತ್ತಾಯ ನೇಮ, ಧ್ವಜಾರೋಹಣ, ಮೇ ಹದಿನಾಲ್ಕರಂದು ಪೂರ್ವಾನ ಪುಣ್ಯಾನ, ಶಾಂತಿ ಹವನಗಳು, ಹನ್ನೆರಡು ಕಾಯಿಗುಣಯಾಗ, ರಾತ್ರಿ ಜೋಡು ನೇಮ, ಕುದುರಮುಖ ದೈವದ ನೇಮ, ಉಗ್ರಾಣ ತುಂಬಿಸುವುದು, ಅಂಕುರಾರ್ಪಣೆ, ದೇವರ ಉತ್ಸವ ಪ್ರಾರಂಭ, ಅಶ್ವತ್ಥಕಟ್ಟೆ ಪೂಜೆ, ಮೇ ಹದಿನೈದರಂದು ಪೂರ್ವಾಹ್ನ ಅಂಗಣೋತ್ಸವ, ರಾತ್ರಿ ದೇವರ ಉತ್ಸವ, ಬೆಳ್ಳಿಕಟ್ಟೆ ಪೂಜೆ, ಮೇ ಹದಿನಾರರಂದು ಪೂರ್ವಾಹ್ನ ಅಂಗಣೋತ್ಸವ, ರಾತ್ರಿ ಉತ್ಸವ, ಸವಾರಿ ಮಂಟಪ ಕಟ್ಟೆ ಪೂಜೆ, ಮೇ ಹದಿನೇಳರಂದು ಪೂರ್ವಾಹ್ನ ಅಂಗಣೋತ್ಸವ, ದೇವರ ದರ್ಶನ ಬಲಿ, ಬಟ್ಟಲು ಕಾಣಿಕೆ, ರಾತ್ರಿ ಅಂಗಣೋತ್ಸವ, ಬಂಗಾರಕಟ್ಟೆ ಪೂಜೆ, ರಾತ್ರಿ ಹನ್ನೊಂದರಿಂದ ಬೆಳಗಿನ ತನಕ ತುಳು ಯಕ್ಷಗಾನ ನಡೆಯಿತು. ಮೇ ಹದಿನೆಂಟರಂದು ಪೂರ್ವಾಹ್ನ ಅಂಗಣೋತ್ಸವ, ರಾತ್ರಿ ಮಹಾರಥೋತ್ಸವ, ಕವಾಟ ಬಂಧನ, ಮೇ ಹತ್ತೊಂಬತ್ತರಂದು ಕವಾಟೋದ್ಘಾಟನೆ, ಮಹಾಪೂಜೆ, ಸಂಜೆ ತೆಪ್ಪೋತ್ಸವ, ಕಟ್ಟೆ ಪೂಜೆ, ವಸಂತ ಕಟ್ಟೆಯಲ್ಲಿ ಓಕುಳಿ, ಮೀನಗುಂಡಿಯಲ್ಲಿ ಅವಭೃತೋತ್ಸವ, ಧ್ವಜಾರೋಹಣ, ಮೇ ಇಪ್ಪತ್ತರಂದು ಪೂರ್ವಾಹ್ನ ಶ್ರೀ ಶಿಶಿಲೇಶ್ವರ ದೇವರ ಮೂಲಸ್ಥಾನ ಕುಮಾರಗುಡ್ಡೆಯಲ್ಲಿ ರುದ್ರಾಭಿಷೇಕ, ಮಹಾಪೂಜೆ, ಕುಮಾರಾದಿ ದೈವಗಳಿಗೆ ನೇಮ, ರಾತ್ರಿ ಗೋಪುರದ ಬಾಗಿಲಲ್ಲಿ ಚಕ್ರವರ್ತಿ ಕೊಡಮಣಿತ್ತಾಯ ಹಾಗೂ ಪರಿವಾರ ದೈವಗಳಿಗೆ ನೇಮ, ವರ್ಷಾವಧಿ ಕಟ್ಟೆಯ ಬಳಿ ದೈವಗಳ ನೇಮ ನಡೆಯಿತು. ಈ ಸಂದರ್ಭ ದೇವಸ್ಥಾನದ ಆಡಳಿತಾಧಿಕಾರಿ ದಿನೇಶ್ ಎಂ, ವ್ಯವಸ್ಥಾಪನಾ ಸಮಿತಿ ಮಾಜಿ ಅಧ್ಯಕ್ಷ ಶ್ರೀನಿವಾಸ್ ಮುಡೆತ್ತಾಯ, ಮಾಜಿ ಸದಸ್ಯರುಗಳು, ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಆನಂದ ಪೂಜಾರಿ, ಅರ್ಚಕರು ಹಾಗೂ ಊರವರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ತೆಂಕಕಾರಂದೂರು ಗ್ರಾಮದ ಪಲ್ಕೆ ಎಂಬಲ್ಲಿ ಮೇ ಇಪ್ಪತ್ತೆರಡರಂದು ಮಧ್ಯರಾತ್ರಿ ಬಳಿಕ ಎರಡು ಮನೆಗಳಿಗೆ ಕಳ್ಳರು ನುಗ್ಗಿ ಕಳ್ಳತನ ನಡೆದಿರುವ ಘಟನೆ ನಡೆದಿದೆ. ಪಲ್ಕೆ ನಿವಾಸಿ ಪ್ರೇಮಶೆಟ್ಟಿ ಎಂಬವರ ಮನೆಯಲ್ಲಿ ತಮ್ಮ ಮಗ, ವೃದ್ಧೆ ತಾಯಿ ಜೊತೆ ಇರುವಾಗಲೇ ತಡರಾತ್ರಿ ಹಿಂಬದಿ ಬಾಗಿಲು ಒಡೆದು ರೂಮ್ನಲ್ಲಿರುವ ಕಪಾಟು ಹೊಡೆದು ಸುಮಾರು ಇಪ್ಪತ್ತು ಪವನ್ ಚಿನ್ನ, ಇತರ ದಾಖಲೆಗಳ ಬ್ಯಾಗನ್ನೇ ಎಗರಿಸಿ ಪರಾರಿಯಾಗಿದ್ದಾರೆ. ಕಪಾಟಿನ ಸಮೀಪವೇ ಮನೆ ಮಂದಿ ಮಲಗಿದ್ದರೂ ಕಳ್ಳರು ಚಾಣಾಕ್ಷತನದಿಂದ ಕದ್ದಿದ್ದು ಮನೆ ಮಂದಿಗೆ ಎಚ್ಚರವಾಗಿರಲಿಲ್ಲ. ಪ್ರೇಮ ಅವರ ಮನೆಯಿಂದ ಕೇವಲ ಇಪ್ಪತ್ತು ಮೀಟರ್ ಸಮೀಪದಲ್ಲಿರುವ ಕರಂಬಾರು ಗ್ರಾಮದ ಮುಂಡಲ್ ವಿಶ್ವನಾಥ ಶೆಟ್ಟಿಯವರ ಮನೆಯಲ್ಲೂ ಕಳ್ಳತನ ನಡೆಸಲಾಗಿದೆ. ಮನೆಯವರ ಸಂಬಂಧಿಕರ ಮನೆಯಲ್ಲಿ ಕೋಲ ಇರುವ ಕಾರಣ ಸಂಜೆ ತೆರಳಿದ್ದು ಮನೆಯ ಬಾಗಿಲು ಒಡೆದು ನಾಲ್ಕು ಪವನ್ ಚಿನ್ನ ಕದ್ದು ಪರಾರಿಯಾಗಿರುವ ಘಟನೆ ಬೆಳಕಿಗೆ ಬಂದಿದೆ. ಸ್ಥಳಕ್ಕೆ ವೇಣೂರು ಪೊಲೀಸ್ ಠಾಣೆ ಉಪನಿರೀಕ್ಷಕ ಶ್ರೀಶೈಲ ಅವರ ತಂಡ ಆಗಮಿಸಿ ತನಿಖೆ ಮುಂದುವರಿಸಿದ್ದಾರೆ. ಯಾವುದೇ ಕೇಸ್ನಲ್ಲಿ ವಿಚಾರಣೆಗೆ ಬರಲು ಪೊಲೀಸರು ನೋಟಿಸ್ ನೀಡುವುದು ಸಾಮಾನ್ಯ ಪ್ರಕ್ರಿಯೆ. ಶಾಸಕ ಹರೀಶ್ ಪೂಂಜರ ಮೇಲಿನ ಕೇಸಿನಲ್ಲೂ ನೋಟಿಸ್ ನೀಡಲು ಹೋದಾಗ ಶಾಸಕರು ಮಂಗಳೂರಿನಿಂದ ವಕೀಲರುಗಳನ್ನು ಕರೆಸಿ ಕಾರ್ಯಕರ್ತರನ್ನು ಗುರಾಣಿಯಾಗಿ ಬಳಸಿ ದೊಡ್ಡ ಡ್ರಾಮಾ ಮಾಡಿದ್ದಾರೆ ಎಂದು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ರಕ್ಷಿತ್ ಶಿವರಾಮ್ ಹೇಳಿದರು. ಅವರು ಮೇ ಇಪ್ಪತ್ತ್ ಮೂರರಂದು ಬೆಳ್ತಂಗಡಿ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಅಕ್ರಮ ಗಣಿಗಾರಿಕೆ ಪ್ರದೇಶದಲ್ಲಿ ಸ್ಫೋಟಕ ಸಿಕ್ಕಿದ್ದು ಶಶಿರಾಜ್ ಶೆಟ್ಟಿ ಅವರನ್ನು ಬಂಧಿಸಿದಾಗ ಶಾಸಕರು ಠಾಣೆಗೆ ಹೋಗಿ ಎಎಸ್ಐಗೆ ಅವ್ಯಾಚ ಶಬ್ದಗಳಿಂದ ಬೈದ ಬಗ್ಗೆ ಹಾಗೂ ತಾಲೂಕು ಕಚೇರಿ ಎದುರು ಪ್ರತಿಭಟನೆ ಮಾಡಿ ಪೊಲೀಸರಿಗೆ ನಿಂದನೆ ಮಾಡಿರುವ ಬಗ್ಗೆ ಎರಡು ಕೇಸ್ ಆಗಿದೆ. ಪೊಲೀಸರು ರೇವಣ್ಣ ಅವರನ್ನೇ ಬಿಟ್ಟಿಲ್ಲ, ಮತ್ತೆ ಶಾಸಕರನ್ನು ಬಿಡುತ್ತಾರಾ? ಈ ಕೇಸ್ ವಿಚಾರಣೆಗೆ ನೋಟಿಸ್ ನೀಡಲು ಹೋದಾಗ ಶಾಸಕರು ಭಯಗೊಂಡು ಡ್ರಾಮಾ ಮಾಡಿದ್ದಾರೆ.
ಪೊಲೀಸರ ಕಾಲರ್ ಪಟ್ಟಿ ಹಿಡಿಯುತ್ತೇನೆ ಎಂದು ಘೋಷಿಸಿದವರು ಕೈಕಾಲು ಹಿಡಿಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಟೀಕಿಸಿದರು. ಸಂಸದ ನಳಿನ್ ಕುಮಾರ್ ಅವರ ಮಾತಿಗೆ ಒಪ್ಪಿ ಪೊಲೀಸರು ಹಿಂದಕ್ಕೆ ಬಂದಿದ್ದಾರೆ. ರಾತ್ರಿ ಬಂದು ಹೇಳಿಕೆ ನೀಡಿದ್ದಾರೆ. ಹರೀಶ್ ಪೂಂಜಾ ನಮಗೂ ಶಾಸಕರು. ಒಬ್ಬ ನ್ಯಾಯವಾದಿಯಾಗಿ ಶಾಸಕನಾಗಿ ಜನರಿಗೆ ನ್ಯಾಯ ಒದಗಿಸಬೇಕಾದ ವ್ಯಕ್ತಿ ಪೊಲೀಸರ ಎದುರು ನಿಲ್ಲುವ ಪರಿಸ್ಥಿತಿ ಬಂದಿದೆ. ಬಿಜೆಪಿ ರಾಜ್ಯಾಧ್ಯಕ್ಷರು ಕೂಡ ಉದ್ವೇಗದಲ್ಲಿ ಮಾತನಾಡಿದ್ದಾರೆ ಎಂದು ಹೇಳಿದರು. ಭಾಷಣದಲ್ಲಿ ಬೇಲ್ ತೆಗೆದುಕೊಳ್ಳುವುದಿಲ್ಲ ಎಂದು ಹೇಳುತ್ತಾರೆ. ಠಾಣೆಯಲ್ಲಿ ತೆಗೆದುಕೊಂಡಿರುವುದು ಏನು ಎಂದು ಪ್ರಶ್ನಿಸಿದರು. ಬೆಳ್ತಂಗಡಿ ಕ್ಷೇತ್ರಕ್ಕೆ ದೊಡ್ಡ ಇತಿಹಾಸವಿದೆ. ಹಲವು ಮಂದಿ ಶಾಸಕರುಗಳು ಆಗಿ ಹೋಗಿದ್ದಾರೆ. ಆದರೆ ಈ ರೀತಿ ಯಾರೂ ಮಾಡಿಲ್ಲ ಎಂದು ತಿಳಿಸಿದರು. ಯಾರು ತಪ್ಪು ಮಾಡಿದರೂ ಶಿಕ್ಷೆಯಾಗಬೇಕು. ಉತ್ತರ ಕುಮಾರನ ಪೌರುಷ ತೋರಿಸುವುದು ಸರಿಯಲ್ಲ. ಸ್ಫೋಟಕ ಸಿಕ್ಕಿದ್ದು ಇದರ ಹಿಂದಿರುವ ಬಗ್ಗೆ ತನಿಖೆ ಆಗಬೇಕು ಎಂದು ಒತ್ತಾಯಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ನಗರ ಸಮಿತಿ ಅಧ್ಯಕ್ಷ ಸತೀಶ್ ಕಾಶಿಪಟ್ನ, ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗೇಶ್ ಕುಮಾರ್ ಗೌಡ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಧರಣೇಂದ್ರ ಕುಮಾರ್, ಪ್ರಮುಖ ನಾಯಕರುಗಳಾದ ರೇಮಿರಾಜ್ ಕಿಲ್ಲೂರು, ಶಾಫಿ ಉಪಸ್ಥಿತರಿದ್ದರು. ಕಟ್ಟಡದಲ್ಲಿ ಬೆಂಕಿ ಅನಾಹುತ ಸಂಭವಿಸಿದಾಗ ತಡೆಯಬಹುದಾದಂತಹ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಬೆಳ್ತಂಗಡಿ ಅಗ್ನಿಶಾಮಕ ದಳದಿಂದ ಪ್ರಾತ್ಯಕ್ಷಿಕೆ ಕಾರ್ಯಕ್ರಮವು ಮೇ ಇಪ್ಪತ್ತ್ ಮೂರರಂದು ವಿಘ್ನೇಶ್ ಸಿಟಿ ಕಾಂಪ್ಲೆಕ್ಸ್ನಲ್ಲಿ ಜರುಗಿತು. ಅಗ್ನಿಶಾಮಕ ಠಾಣಾಧಿಕಾರಿ ವೆಂಕಟೇಶ್ ಪ್ರಸಾದ್ ಮಾಹಿತಿ ನೀಡಿದರು. ಈ ಸಂದರ್ಭ ತಹಶೀಲ್ದಾರ್ ಪೃಥ್ವಿ ಸಾನಿಕಂ ಮತ್ತು ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ನಂತರ ಗುರುವಾಯನಕೆರೆಯಲ್ಲಿ ನೀರಿನ ಮುಂಜಾಗ್ರತಾ ಕ್ರಮದ ಕುರಿತು ಪ್ರಾತ್ಯಕ್ಷಿಕೆ ಕಾರ್ಯಕ್ರಮ ನಡೆಯಿತು. ರೇಷ್ಮೆ ರೋಡು ಮರ ಕಟ್ಟಿಂಗ್ ಬಗ್ಗೆ ಪ್ರಾತ್ಯಕ್ಷಿಕೆ ನಡೆಯಲಿದೆ.
ಬೆಳ್ತಂಗಡಿ ತಾಲೂಕು ವಿಪತ್ತು ನಿರ್ವಹಣಾ ಈ ಒಂದು ನಮ್ಮ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಏನು ಕಮಿಟಿ ವತಿಯಿಂದ ತಾಲೂಕಿನ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಹಾಗೂ ಉಪವಿಭಾಗಾಧಿಕಾರಿಗಳ ನಿರ್ದೇಶನದಂತೆ ಮಾಕ್ ಡ್ರಿಲ್ ಅಣಕು ಪ್ರದರ್ಶನ, ಈ ವಿಪತ್ತು ಬಂದಾಗ ಅಣಕು ಪ್ರದರ್ಶನ ಹೇಗೆ ಮಾಡಬೇಕು ಅಂತ ಒಂದು ಅಣಕು ಪ್ರದರ್ಶನ ಫೈರ್ ಡಿಪಾರ್ಟ್ಮೆಂಟಿಂದ, ಹೆಲ್ತ್ ಡಿಪಾರ್ಟ್ಮೆಂಟಿಂದ, ಪಂಚಾಯತಿಂದ, ಕಂದಾಯ ಇಲಾಖೆಯಿಂದ, ಆರಕ್ಷಕ ಡಿಪಾರ್ಟ್ಮೆಂಟಿಂದ ಹಾಗೂ ಮೆಸ್ಕಾಂ ಇಲಾಖೆಯಿಂದ ಯಾವ ರೀತಿ ನಾವು ಈಗ ಒಂದು ಕಟ್ಟಡದಲ್ಲಿ ಸಿಲುಕಿರ್ತಾರೆ ಫೈರ್ ಆಗಿ ಅಥವಾ ಫ್ಲಡ್ಸ್, ಸುತ್ತ ಫ್ಲಡ್ಸ್ ಆಗಿ ಯಾವ ರೀತಿ ರೆಸ್ಕ್ಯೂ ಮಾಡ್ತಾರೆ ಅನ್ನೋದನ್ನ ನಮ್ಮ ಫೈರ್ ಡಿಪಾರ್ಟ್ಮೆಂಟ್ ಅವ್ರು ತೋರಿಸ್ಕೊಟ್ಟಿದ್ದಾರೆ. ಮತ್ತು ಇದು ಈಗ ಫ್ಲಡ್ಸ್ ಬಂದಾಗ ಒಬ್ಬ ವ್ಯಕ್ತಿ ಸಿಲುಕಿದ್ದಾಗ ಅವನ್ನ ಕಾಪಾಡೋದು ಹೇಗೆ ಅಂತ ಈಗ ಈಗ ತಾನೇ ನಾವು ಒಂದು ಬೋಟಲ್ಲಿ ಹೋಗಿ ಯಾವ ರೀತಿ ಕಾಪಾಡ್ತೀವಿ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ.
ಈ ಎಲ್ಲ ಕಾರ್ಯಗಳನ್ನ ಏನು ಮಾಡಿದ್ದೀವಿ ಮತ್ತು ರಸ್ತೆಗೆ ಅಡ್ಡವಾಗಿ ಬಿದ್ದಿರುವಂಥ ಮರನ ಯಾವ ರೀತಿ ಕಟಿಂಗ್ ಮಾಡಿ ಸ ರಸ್ತೆ ಅಡಚಣೆ ಉಂಟಾಗದಂತೆ ಮಾಡಿ ಮಾಡೋದು ಹೇಗೆ ಅಂತ ಒಂದು ಅದನ್ನು ತೋರಿಸಿರ್ತಾರೆ. ಈ ಎಲ್ಲ ಇದನ್ನು ಬೆಳಿಗ್ಗೆ ಹೊತ್ತು ನಾವು ಕಂಟ್ರೋಲ್ ರೂಮಿಂದ ಪ್ರತಿಯೊಬ್ಬೊಂದು ಡಿಪಾರ್ಟ್ಮೆಂಟ್ಗೆ ಫೋನ್ ಮಾಡಿ ಆ ಸಮಯದಲ್ಲಿ ನಾವು ಕರಿತೀವಿ. ಒಂದು ಟೆನ್ ಮಿನಿಟ್ಸಲ್ಲಿ ಅವ್ರು ಬರೋ ಹಾಗೆ ಈ ರೀತಿ ಒಂದು ಮಾಡ್ಕೊಂಡಿದ್ದೀವಿ ಎಲ್ಲ ಕಂಟ್ರೋಲ್ ರೂಮು ಮತ್ತು ಎಲ್ಲ ಒಂದು ಫೋನ್ ನಂಬರ್ ಇಟ್ಕೊಂಡು. ನೆಕ್ಸ್ಟ್ ಈ ಡಿಸಾಸ್ಟರ್ ಮ್ಯಾನೇಜ್ಮೆಂಟಲ್ಲಿ ಈ ವರ್ಷ ಅತಿಯಾದ ಮಳೆ ಆಗೋ ಸಂಭವ ಇರೋದ್ರಿಂದ ಯಾವ ರೀತಿ ಮಾಡಬೇಕು, ಯಾವ ರೀತಿ ಕಾಲ್ ಮಾ ತಾವು ಯಾರಿಗಾದ್ರೂ ತೊಂದರೆ ಆದಲ್ಲಿ ಯಾವ ನಂಬರ್ಗೆ ಕಾಲ್ ಮಾಡಬೇಕು, ಯಾವ ರೀತಿ ರೆಸ್ಪಾನ್ಸ್ ಆಗುತ್ತೆ. ನಮ್ಮ ಕಂಟ್ರೋಲ್ ರೂಮಿಂದ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗೆ ಒಂದು ನಂಬರ್ಸ್ ಇಟ್ಟಿರ್ತೀವಿ. ಬೇರೆ ಬೇರೆ ಡಿಪಾರ್ಟ್ಮೆಂಟು ಅಲ್ಲಿಂದ ಸಂಬಂಧಪಟ್ಟ ಲೋಕಲ್, ಈಗ ನಮ್ಮಲ್ಲಿ ವೆಂಟೆಡ್ ಡ್ಯಾಮ್ಸ್ ಇದ್ದಾವೆ, ಅಲ್ಲಿಂದ ಫ್ಲಡ್ಸ್ ಆಗುವಂಥ ಸಂಭವ ಇರುತ್ತೆ. ಅದಕ್ಕೋಸ್ಕರ ಲೋಕಲಿ ಮ್ಯಾನೇಜ್ಮೆಂಟ್ ಮಾಡುವಂಥ ಮೈನರ್ ಇರಿಗೇಷನ್ ನಂಬರ್ಸ್ ಆಗಲಿ ಎಲ್ಲನೂ ಇಟ್ಕೊಂಡಿರ್ತೀವಿ. ಮೇನ್ಲಿ ನಮ್ಮ ಫೈರ್ ಡಿಪಾರ್ಟ್ಮೆಂಟಿಂದ ರೆಸ್ಕ್ಯೂ ಒಂದು ಏನು ನಡೆಯುತ್ತೆ, ಅವ್ರು ಎಷ್ಟು ಬೇಗ ರೆಸ್ಪಾನ್ಸ್ ಮಾಡಿದ್ರು ಅನ್ನೋದು ತಾವು ನೋಡಿರ್ಬೋದು. ಈ ವೆಂಕಟೇಶ್ ಅವರು ನಮ್ಮ ಫೈರ್ ಡಿಪಾರ್ಟ್ಮೆಂಟ್ ಇನ್ಸ್ಪೆಕ್ಟರ್ ಅವರು ಇದ್ದಾರೆ, ಅವರು ಒಂದು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ತಹಸೀಲ್ದಾರ್ ಸರ್ ಮೊನ್ನೆ ಒಂದು ಮಾಕ್ ಡ್ರಿಲ್ ಮಾಡೋಣ ಅಂತ ಹೇಳಿದರು. ಅವರ ಕೋರಿಕೆ ಮೇಲೆ ನಾವು ಇವತ್ತು ಫಸ್ಟು ಒಂದು ಬಿಲ್ಡಿಂಗಲ್ಲಿ ಏನಾದರೂ ಆದರೆ ಯಾವ ಥರ ಎವ್ಯಾಕ್ಯುಯೇಷನ್ ಮಾಡಬೇಕಂತ ಫಸ್ಟು ಅದನ್ನು ತೋರಿಸ್ಕೊಟ್ವಿ. ಆನಂತರ ಒಂದು ಯಾವುದೋ ಒಂದು ರೋಡ್ ಮೇಲೆ ಒಂದು ಮರ ಬಿದ್ದಿದೆ, ಅದನ್ನು ಈಗ ಸಾರಿಗೆಗೆ ಟ್ರಾನ್ಸ್ಪೋರ್ಟ್ಗೆ ತೊಂದರೆ ಆಗ್ತಿದೆ, ಅದನ್ನು ತೆರವು ಮಾಡಿ ಅಲ್ಲಿ ಯಾವ ಥರ ಕ್ಲಿಯರ್ ಮಾಡ್ತೀವಿ ಅಂತ ಅದನ್ನೊಂದು ತೋರಿಸ್ಕೊಟ್ವಿ. ಅದೇ ಥರ ಈಗ ಇಲ್ಲಿ ಫ್ಲಡ್ಸ್ ಭಾಳ ಇದೆ, ನೀರಲ್ಲಿ ಯಾರಾದರೂ ಮುಳುಗಿದರೆ ನಾವು ಅವ್ರನ್ನ ಯಾವ ಥರ ರೆಸ್ಕ್ಯೂ ಮಾಡ್ತೀವಿ ಅಂತ ಲೈವ್ ಆಗಿ ಮಾಡಿದ್ವಿ ಇವತ್ತು. ಸೊ ನಾವು ತಹಸೀಲ್ದಾರ್ ಸರ್ಗೆ ಇಂಥ ಕಾರ್ಯಕ್ರಮವನ್ನು ಮಾಡಿದ್ದಕ್ಕೆ ಧನ್ಯವಾದ ಹೇಳ್ತೀವಿ.
ಮ್ಯಾನೇಜ್ಮೆಂಟ್ ವತಿಯಿಂದ ನಮ್ಮ ತಾಲೂಕು ವತಿಯಿಂದ ತಮಗೆಲ್ಲರಿಗೂ ಕಂಟ್ರೋಲ್ ರೂಮ್ ನಂಬರ್ ಈಗಾಗಲೇ ಎಲ್ಲ ಪ್ರೆಸ್ ಅವ್ರಿಗೆ ಎಲ್ಲ ಕೊಟ್ಟಿದ್ದೀವಿ. ಕಂಟ್ರೋಲ್ ರೂಮ್ ನಂಬರ್ ಮತ್ತೆ ಒಂದ್ಸರಿ ತಿಳಿಸ್ತೀನಿ. ತಾಲೂಕಿನ control number zero eight two five six two three two zero four seven ಇದು ತಾಲೂಕಿನ ಕಂಟ್ರೋಲ್ ನಂಬರು. ಹಾಗೂ ಮೆಸ್ಕಾಮ್ ರಿಲೇಟೆಡು, ಫೈರ್ ರಿಲೇಟೆಡ್ ಏನಾದರೂ ಬಂದರೆ two three two six two one. ಹಾಗೂ ಮತ್ತು ಆ್ಯಂಬುಲೆನ್ಸ್ ರಿಲೇಟೆಡ್ ಆದರೆ ಒನ್ not eight ಕಾಲ್ ಮಾಡ್ಬೋದು. ಅದನ್ನು ಬಿಟ್ಟು ನಂಬರ್ಸ್ ಇದ್ದಾವೆ. ನಾವು ಡಿಸಾಸ್ಟರ್ ಮ್ಯಾನೇಜ್ಮೆಂಟು ತಮ್ಮ ಪ್ರೆಸ್ ಅವ್ರಿಗೆ ಒಂದು ಇವತ್ತೊಂದು ಪ್ಲ್ಯಾನ್ದು, ನಮ್ಮದು ತಾಲೂಕು ಪ್ಲ್ಯಾನ್ದು ಒಂದು ಕೊಡ್ತೀವಿ. ಅದೇ ರೀತಿ ಪ್ರತಿಯೊಂದು ಪಂಚಾಯತಿಯಲ್ಲೂ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಅವರೇ ಅಲ್ಲಿ ಲೋಕಲಿ ಜೆ ಸಿ ಬಿನೂ ಐಡೆಂಟಿಫೈ ಮಾಡಿ ಸ್ವಿಮ್ಮರ್ಸ್ ಐಡೆಂಟಿಫೈ ಮಾಡಿದ್ದಾರೆ. ಎಲ್ಲ ರಿಸೋರ್ಸಸ್ಸು ಅವ್ರ ಹತ್ರ ಇಟ್ಕೊಂಡಿದ್ದಾರೆ. ಸೊ ಜನಗಳಿಗೆ ಏನು ಹೇಳೋದಂದರೆ, ಈಗಾಗಲೇ ಎಲ್ಲೆಲ್ಲಿ ಫ್ಲಡ್ ಪ್ರೋನ್ ಏರಿಯಾಸು ಜಲಾವೃತ ಆಗುವಂಥದ್ದು ಮತ್ತು ಎಲ್ಲಿ ಗುಡ್ಡ ಕುಸಿತವಾಗುವಂಥದ್ದು ಐಡೆಂಟಿಫೈ ಮಾಡಿ ಮನೆಯವ್ರಿಗೆ ನೋಟಿಸ್ ಕೊಟ್ಟಿದ್ದೀವಿ. ಅದರಂತೆ ಮುಂದಿನ ದಿನಗಳಲ್ಲಿ ಅತಿಯಾದ ಮಳೆ ಆದಲ್ಲಿ ತಮ್ಮ ಹತ್ತಿರದ ಕಾಳಜಿ ಕೇಂದ್ರಕ್ಕೆ ಹೋಗ್ಬೇಕಂತ, ಇಲ್ಲ ಸಂಬಂಧಿಕರ ಮನೆ ಇದ್ದರೆ ಅಲ್ಲಿಗಾದರೂ ಹೋಗ್ಬೇಕು ಅಂತ ಕೇಳ್ಕೊಳ್ತಾ, ಯಾವುದೇ ಕಾರಣಕ್ಕೂ ಜೀವಕ್ಕೆ ಜೀವನ ಮುಖ್ಯ. ಅದೇ ರೀತಿ ಎಲ್ಲ ಜನರು ಈ ಫ್ಲಡ್ಸಲ್ಲಿ ಯಾವುದನ್ನು ಅತಿಯಾಗಿ ಸಿಂಪಲ್ ಆಗಿ ತಗೋಬೇಡಿ. ಶಿಫ್ಟಿಂಗ್ ಇದ್ದರೆ ಆಗ ನಮ್ಮ ಒಂದು ನಮ್ಮ ಕೋರಿಕೆ ಮೇಲೆ ನಾವೇನು ತಮಗೆ ಬಂದು ತಿಳಿಸ್ತೀವಿ, ಯಾವುದೇ ಅಡಚಣೆ ಇಲ್ಲದೆ ಶಿಫ್ಟ್ ಆಗಬೇಕಂತ ಒಂದು ಕೇಳ್ಕೊತೀನಿ. ಮತ್ತು ಎಲ್ಲದಕ್ಕೂ ಪ್ರಿಪೇರ್ಡ್ ಆಗಿರಿ. ಸಿವಿಲ್ ಸೊಸೈಟಿ is important. ಪ್ರತಿಯೊಂದು ಪಂಚಾಯತಿಯಲ್ಲಿ ಐಡೆಂಟಿಫೈ ಮಾಡಿ ನೋಡಿದ್ರದು ಎಲ್ಲ ಸಿವಿಲ್ ಸೊಸೈಟಿಯವರೇ, ಅಂದರೆ ಅಲ್ಲಿರೋ ಜನಗಳು ಯಾವ ರೀತಿ ಫಸ್ಟ್ ರೆಸ್ಪಾನ್ಸ್ ಮಾಡ್ತಾರೆ ಅವರೇ ಮಾಡೋದು. ಸೊ ಅದೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದಾರೆ. I think ಅದಕ್ಕೊಂದು ಧನ್ಯವಾದ ಹೇಳಬೇಕು ನಮ್ಮ ಬೆಳ್ತಂಗಡಿ ಜನತೆಗೆ. ಪ್ರತಿಯೊಂದು ಪಂಚಾಯತಿಯಲ್ಲಿ ಆ ರೀತಿ ವಾಲಂಟ್ರಿ ಆಗಿ ಅವ್ರ ಹೆಸರುಗಳನ್ನ ಕೊಟ್ಟಿದ್ದಾರೆ ಪಂಚಾಯತಿ ಪ್ಲ್ಯಾನ್ಸಲ್ಲಿ. ಅದೊಂದು ಶ್ಲಾಘನೀಯ ಅಂತ ಹೇಳ್ತೀನಿ. ಆಯಿತು, ಇವತ್ತಿನ ತಮ್ಮ ಈ ಒಂದು ನಮ್ಮ ಪ್ರೋಗ್ರಾಮ್ಸ್ಗೆ ಬಂದು ಈ ಥರ ಎಲ್ಲ ಜನರಿಗೆ ಇನ್ಫಾರ್ಮೇಷನ್ ಕೊಡ್ತಾ ಇರೋದಕ್ಕೆ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು.
ಇವಿಷ್ಟು ಈ ವಾರದ ಸುದ್ದಿ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Udaya ವೆಬ್ಸೈಟ್ ಹಾಗೂ ಯೂಟ್ಯೂಬ್ ಚಾನೆಲ್ನಲ್ಲಿ.